Hi hello friends, welcome back to my channel my dream girl ನೀ ನನ್ನವಳೆ ಕಣೆ ಭಾಗ ಐದು. ಆದರೆ ಸುಮಿತ್ರಾ ಅವರು ಸಾಹಿಯನ್ನು ತಡೆದು, ನೀನು ಹೇಳಿದ್ದಕ್ಕೆ ನಾನು ಒಪ್ಪಿಕೊಳ್ಳಬೇಕಾದರೆ ನನ್ನ ಕಂಡೀಷನ್ಗೆ ನೀನು ಒಪ್ಪಲೇಬೇಕು ಅಂದರು. ಒಳಗೆ ಹೋಗುತ್ತಿದ್ದ ಸಾಹಿ ಅಮ್ಮನ ಮಾತು ಕೇಳಿ ಆಶ್ಚರ್ಯದಿಂದ ಕಣ್ಣು ಅಗಲಿಸಿ ನೋಡಿದಳು. ಅಮ್ಮ ಏನಂತಿದ್ದಾರೆ ಡ್ಯಾಡಿ ಎಂದು ತಲೆ ಎತ್ತಿ ತನ್ನ ಡ್ಯಾಡಿಯ ಕಡೆಗೆ ನೋಡಿದಳು. ಸುಮಿತ್ರಾ ಏನು ಹೇಳುತ್ತಿದ್ದಾರೆ ಎಂದು ಅವರಿಗೂ ಗೊತ್ತಿಲ್ಲದಂತೆ ರಘುನಂದನ್ ಭುಜವನ್ನು ಕುಣಿಸಿದರು. ರಘುನಂದನ್ ಅವರ ಕಡೆ ನೋಡಿ ಗಂಟಲು ಸರಿಪಡಿಸಿಕೊಂಡು, ಏನಮ್ಮ ನನಗೇನು ಕಂಡೀಷನ್ ಹಾಕ್ತೀಯಾ? ನಾನು ಏನು ಮಾಡಬೇಕು ಹೇಳು ಅಂದಳು ಸಾಹಿ. ತಕ್ಷಣ ಸುಮಿತ್ರಾ, ಹಾಕಬೇಕಮ್ಮ, ಇಲ್ಲಾಂದರೆ ನೀನು ಇನ್ನೇನಾದರೂ ನೆಪ ಹೇಳಿ ಮತ್ತೊಂದು ವರ್ಷ ಮದುವೆಯಿಂದ ತಪ್ಪಿಸಿಕೊಳ್ಳುತ್ತೀಯ. ಅದಕ್ಕೆ ಈ ಸಲ ಈ ಕಂಡೀಷನ್. ನೀನು ಹೇಳಿದ್ದನ್ನು ನಾನು ಕೇಳಬೇಕಾದರೆ ನನ್ನ ಕಂಡೀಷನ್ಗೆ ನೀನು ಒಪ್ಪಲೇಬೇಕು ಅಂದರು. ತಕ್ಷಣ ಸಾಹಿ, ಹೇಳಿ ಮಾತಾಶ್ರೀ, ನೀವು ಏನು ಹೇಳಬೇಕು, ಏನು ಹೇಳೋಕೆ ಹೊರಟಿದ್ದೀರೋ ಕೇಳಿಸಿಕೊಳ್ಳಲು ನಾನು ಸಿದ್ಧವಾಗಿದ್ದೇನೆ ಎಂದು ನಾಟಕೀಯವಾಗಿ ಅಂದಳು. ಅದನ್ನು ಕೇಳಿದ ಸುಮಿತ್ರಾ ಸಾಹಿಯ ತಲೆಗೆ ಒಂದು ಏಟು ತಟ್ಟಿ, ಸಾಕು ನಿನ್ನ ಈ ನಾಟಕ. ನೀನು ಹೇಳಿದಂತೆ ನಿನ್ನ ಟ್ಯಾಲೆಂಟ್ ಪ್ರೂವ್ ಮಾಡಿಕೊಳ್ಳಲು ನಾನು ನಿನಗೆ ಎರಡು ತಿಂಗಳು ಸಮಯ ಕೊಡುತ್ತೇನೆ. ಈ ಎರಡು ತಿಂಗಳಲ್ಲಿ ನೀನು ನಿನ್ನ ಟ್ಯಾಲೆಂಟ್ಗೆ ತಕ್ಕದಾದ ಒಂದು ಕೆಲಸ ಸಂಪಾದಿಸಿ ಅದರ ಆಫರ್ ಲೆಟರ್ ತೋರಿಸಿದರೆ ನಾನು ಮತ್ತೆ ಒಂದು ವರ್ಷ ನಿನ್ನ ಮದುವೆ ವಿಷಯಕ್ಕೆ ಬರಲ್ಲ. ಒಂದು ವೇಳೆ ಎರಡು ತಿಂಗಳಲ್ಲಿ ನಿನಗೆ ಯಾವುದೇ ಕೆಲಸ ಸಿಗದಿದ್ದರೆ ನಾನು ಮದುವೆ ಸಂಬಂಧಗಳನ್ನು ನೋಡಲು ಶುರು ಮಾಡುತ್ತೇನೆ. ನಾನು ಸಂಬಂಧ ನೋಡುವುದು ಶುರು ಮಾಡಿದ ಮೇಲೆ ನೀನು ಯಾವ ಕೆಲಸಕ್ಕೂ ಪ್ರಯತ್ನ ಮಾಡಬಾರದು. ನಾನು ನೋಡಿದ ಸಂಬಂಧವನ್ನು ನೀನು ಒಪ್ಪಿಕೊಂಡು ನಾನು ಹೇಳಿದ ಹುಡುಗನನ್ನೇ ಮದುವೆಯಾಗಬೇಕು ಎಂದು ಸ್ಪಷ್ಟವಾಗಿ ಹೇಳಿದರು. ಸುಮಿತ್ರಾ ಹೇಳಿದ ಕಂಡೀಷನ್ಗೆ ಮತ್ತು ಆಕೆ ಹೇಳಿದ ರೀತಿಯಿಂದಾಗಿ ಸಾಹಿ ಕಣ್ಣುಗಳನ್ನು ಮತ್ತಷ್ಟು ಅಗಲಿಸಿ ನೋಡಿದಳು. ತಕ್ಷಣ ತಲೆ ತಿರುಗಿಸಿ ತನ್ನ ಡ್ಯಾಡಿ ಕಡೆ ನೋಡಿದಳು. ಅವರು ಭುಜಗಳನ್ನು ಕುಣಿಸಿ ತಾನೇನು ಮಾಡಲಾಗುವುದಿಲ್ಲ ಎಂದು ಹೇಳಿದರು. ಸಾಹಿ ಬೇಜಾರು ಮಾಡಿಕೊಂಡು ತನ್ನ ಅಮ್ಮನ ಕಡೆಗೆ ಅಮಾಯಕವಾಗಿ ನೋಡಿದಳು. ಸಾಹಿಯ ಮುಖ ನೋಡಿ ಬರುತ್ತಿದ್ದ ನಗುವನ್ನು ತಡೆದುಕೊಂಡ ಸುಮಿತ್ರಾ, ಹೇಗಿದೆ ನನ್ನ ಪ್ಲಾನ್ ಎಂಬಂತೆ ಕಣ್ಣು ಮಿಟುಕಿಸಿ ಕೇಳಿದರು. ತಕ್ಷಣ ಸಾಹಿ, ಸರಿ ಬಿಡಿ, ಏನಾದರೂ ಒಂದು ಮಾಡಿಕೊಳ್ಳಿ, ಎರಡು ತಿಂಗಳು ಸಮಯ ಇದೆಯಲ್ಲ, ಅಷ್ಟರೊಳಗಡೆ ನಾನು ಹೇಗಾದರೂ ಜಾಬ್ ಸಂಪಾದಿಸುತ್ತೇನೆ ಎಂದು ಓವರ್ ಕಾನ್ಫಿಡೆನ್ಸ್ನಿಂದ ಹೇಳಿ ಒಳಗೆ ಹೋದಳು. ಸಾಹಿತ್ಯಗೆ ಸಂಬಂಧಿಸಿದ ವಿಷಯಗಳು ಆಗಾಗ ತನಗೆ ಗೊತ್ತಾಗಬೇಕು ಎಂದು ವಿಶಾಲ್ಗೆ ಹೇಳಿದನು ತಾರಕ್. ತಾರಕ್ ಕೊಟ್ಟ ಇನ್ಸ್ಟ್ರಕ್ಷನ್ ಪ್ರಕಾರ ವಿಶಾಲ್ ಸಾಹಿಯನ್ನು ಫಾಲೋ ಮಾಡುತ್ತಾ ಅವರ ಮನೆಯಲ್ಲಿ ನಡೆದ ಎಲ್ಲ ಮಾತುಕತೆ ಮತ್ತು ಸಾಹಿತ್ಯಾಳ ಪೋಷಕರು ಅವಳಿಗೆ ಎರಡು ತಿಂಗಳು ಸಮಯ ಕೊಟ್ಟ ವಿಷಯಗಳನ್ನೆಲ್ಲವನ್ನು ತಾರಕ್ಗೆ ತಿಳಿಸಿದನು. ಹೋ, ಮೇಡಮ್ ಅವರಿಗೆ ಮನೆಯಲ್ಲಿ ಎರಡು ತಿಂಗಳು ಟೈಮ್ ಕೊಟ್ಟಿದ್ದಾರೆ ಅಂದಂಗಾಯ್ತು. ನನಗೆ ಈ ಎರಡು ತಿಂಗಳು ಸಾಕು ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡು ಕುತಂತ್ರಿ ನಗುವಿನೊಂದಿಗೆ ತಾನು ಹಾಕಿದ ಪ್ಲಾನನ್ನು ವಿಶಾಲ್ಗೆ ತಿಳಿಸಿದನು. ತಾರಕ್ ಹೇಳಿದ ಪ್ಲಾನ್ ಜಾರಿಗೊಳಿಸಲು ವಿಶಾಲ್ ಸಾಹಿ ಇರುವ ಇನ್ಸ್ಟಿಟ್ಯೂಟ್ಗೆ ಹೋಗಿ ಬಾಲಿವುಡ್ನ ಮೋಸ್ಟ್ ಹ್ಯಾಂಡ್ಸಮ್ ಹೀರೋ ಆದ ತಾರಕ್ ಅವರ ಹೊಸ ಸಿನಿಮಾಗೆ ಕಾಸ್ಟ್ಯೂಮ್ ಡಿಸೈನರ್ ಬೇಕೆಂದು ಹೊಸಬರನ್ನು ಪ್ರೋತ್ಸಾಹಿಸಲು ಸರ್ ನಿರ್ಧಾರ ಮಾಡಿದ್ದಾರೆ ಎಂದು ಹೇಳಿದನು. ಸೊ ನಿಮ್ಮಲ್ಲಿ ಯಾರಿಗಾದರೂ ಆಸಕ್ತಿ ಇದ್ದರೆ ನಿಮ್ಮ ಅದೃಷ್ಟವನ್ನು ಪರೀಕ್ಷಿಸಿಕೊಳ್ಳಬಹುದು ಎಂದು ಹೇಳಿದನು. ಫ್ಯಾಷನ್ ಡಿಸೈನಿಂಗ್ ಕಲಿಯುತ್ತಿರುವ ಹುಡುಗಿಯರು, ಅದೂ ಬಾಲಿವುಡ್ನ ಹ್ಯಾಂಡ್ಸಮ್ ಹೀರೋ, ಮೋಸ್ಟ್ ಬ್ಯಾಚುಲರ್ ಆದ ತಾರಕ್ಗಾದರೆ ಸುಮ್ಮನಿರುತ್ತಾರೆಯೇ? ಅಲ್ಲಿದ್ದ ನೂರಾರು ವಿದ್ಯಾರ್ಥಿಗಳು ಮುಗಿಬಿದ್ದು ಬಂದರು. ಅವರಲ್ಲಿ ನಮ್ಮ ಸಾಹಿತ್ಯ ಕೂಡ ಒಬ್ಬಳು. ಎಲ್ಲರ ಡಿಸೈನ್ಗಳನ್ನು ನೋಡಿದಂತೆ ಸಾಹಿಯ ಡಿಸೈನ್ಗಳನ್ನು ನೋಡಿದನು. ಆದರೆ ಈ ಇಂಟರ್ವ್ಯೂ ಕಾಂಟ್ಯಾಕ್ಟ್ ಮಾಡುತ್ತಿರುವುದೇ ಸಾಹಿತ್ಯಾಳಿಗಾಗಿ ಅಲ್ಲವೇ? ಅದಕ್ಕಾಗಿಯೇ ತಾರಕ್ ಕಣ್ಣು ಮುಚ್ಚಿಕೊಂಡು ಅವಳನ್ನು ಮೊದಲ ರೌಂಡ್ಗೆ ಆಯ್ಕೆ ಮಾಡಿಕೊಂಡನು. ಕೊನೆಯಲ್ಲಿ ಹತ್ತು ಜನರು ಉಳಿದಾಗ ತಾರಕ್ ಸ್ವತಃ ಸಾಹಿತ್ಯಾಳನ್ನು ಇಂಟರ್ವ್ಯೂ ಮಾಡಿ ಕೊನೆಗೆ ಅವಳನ್ನು ಆಯ್ಕೆ ಮಾಡಿದಂತೆ ಮಾಡಿ ಕಂಡೀಷನ್ ಇರುವ ಬಾಂಡ್ ಪೇಪರನ್ನು ಅವಳ ಮುಂದೆ ಇಟ್ಟನು. ತನ್ನ ಫೇವರೇಟ್ ಹೀರೋ ಕಣ್ಣೆದುರು ಅಷ್ಟು ಹತ್ತಿರದಲ್ಲಿ ಇರುವುದನ್ನು ಕಂಡು ಆತ ಇಂಟರ್ವ್ಯೂ ಮಾಡುತ್ತಿದ್ದಾನೆ ಎಂಬ ಎಕ್ಸೈಟ್ಮೆಂಟ್ನಲ್ಲಿ ಸಾಹಿತ್ಯ ಆ ಬಾಂಡ್ ಪೇಪರನ್ನು ನೋಡದೆಯೇ ಕೇವಲ ಅವನನ್ನೇ ನೋಡುತ್ತಾ ಸಹಿ ಹಾಕಿಬಿಟ್ಟಳು. ತಾರಕ್ನನ್ನು ಹಾಗೆ ಕಣ್ಣು ಮಿಟುಕಿಸದೆ ನೋಡುತ್ತಿದ್ದ ಸಾಹಿಯನ್ನು ನೋಡಿ ತಾರಕ್ ಮನಸ್ಸಿನಲ್ಲಿಯೇ ನಕ್ಕನು. ಇಲ್ಲಿಂದ ಶುರುವಾಯಿತು ನಿಜವಾದ ಕತೆ. ಬಾಂಡ್ ಪೇಪರ್ನಲ್ಲಿರುವ ಕಂಡೀಷನ್ಗಳನ್ನು ಮೊದಲು ನೋಡದ ಸಾಹಿಗೆ ತಾರಕ್ ಅವುಗಳನ್ನು ವಿವರಿಸಿ ಹೇಳಲು ಶುರು ಮಾಡಿದನು. ನೀವು ನನ್ನ ಕಂಡೀಷನ್ ಎಲ್ಲವನ್ನೂ ನೋಡಿದ ಮೇಲೆ ಒಪ್ಪಿಕೊಂಡಿದ್ದೀರಾ ಎಂದು ಕೇಳಿದಾಗ ಆಲೋಚನೆಯಿಂದ ಹೊರಬಂದ ಸಾಹಿ, ಏನಿದ್ದಿತು ಅದರಲ್ಲಿ ಹೆಚ್ಚೆಂದರೆ? ನಾನು ಇಷ್ಟಪಡುವಂತೆ ಡಿಸೈನ್ ಮಾಡಬೇಕು ಎಂದು ಏನಾದರೂ ಬರೆದಿರಬಹುದು, ಅದಕ್ಕಿಂತ ಮತ್ತೇನಿದೆ ಎಂದು ಸುಮ್ಮನಾದಳು. ಆದರೂ ಆಲೋಚನೆಯಲ್ಲಿರುವ ಸಾಹಿಯನ್ನು ನೋಡುತ್ತಾ ಬಾಂಡ್ ಪೇಪರ್ನಲ್ಲಿರುವ ಕಂಡೀಷನ್ಗಳನ್ನು ತಾರಕ್ ಓದಿ ಹೇಳಿದನು. ತನ್ನ ಸಿನಿಮಾ ಮುಗಿಯುವ ತನಕ ಸಾಹಿ ಬೇರೆ ಯಾವುದೇ ಆಫರ್ ಒಪ್ಪಿಕೊಳ್ಳಬಾರದು. ಸಿನಿಮಾ ಮುಗಿಯುವ ತನಕ ಪ್ರತಿದಿನ ಬೆಳಿಗ್ಗೆ ಬಂದು ತಾರಕ್ನೊಂದಿಗೆ ಇರಬೇಕು. ಅವನು ಆಗಾಗ ಕಾಸ್ಟ್ಯೂಮ್ನಲ್ಲಿ ಏನಾದರೂ ಬದಲಾವಣೆಗಳು ಹೇಳಿದರೆ ಅವೆಲ್ಲವನ್ನು ಸರಿಪಡಿಸಿಕೊಂಡು ಎಲ್ಲ ಡಿಸೈನ್ಗಳನ್ನು ಆಗಾಗ ಮಾಡಿ ಅವನಿಗೆ ತೋರಿಸಬೇಕು. ಅವನು ಹೇಳಿದಂತೆಯೇ ಕೇಳಿ ಅವನು ಹೇಳಿದಂತೆ ಮ್ಯಾನುಫ್ಯಾಕ್ಚರ್ ಕೂಡ ಮಾಡಬೇಕು. ಹೀಗೆ ರಾತ್ರಿಯ ತನಕ ತನ್ನೊಂದಿಗೆ ಇರಬೇಕು ಎಂಬಂತಹ ಕಂಡೀಷನ್ಗಳನ್ನು ಅಗ್ರಿಮೆಂಟ್ ಪೇಪರ್ಸ್ನಲ್ಲಿ ತಾರಕ್ ಸಾಹಿತ್ಯಗಾಗಿಯೇ ವಿಶೇಷವಾಗಿ ಹಾಕಿದ್ದನು. ಅದರಲ್ಲೂ ಕೊನೆಗೆ ಸಿನಿಮಾ ಮುಗಿದ ಮೇಲೆಯೂ ಆಡಿಯೋ ರಿಲೀಸ್ ಈವೆಂಟ್ಗೆ ಮತ್ತು ಮೂವಿ ಪ್ರೀ ರಿಲೀಸ್ ಫಂಕ್ಷನ್ಗೂ ಅವಳೇ ಡಿಸೈನ್ ಮಾಡಬೇಕು ಎಂಬ ಕಂಡೀಷನ್ ಕೂಡ ಹಾಕಿದ್ದನು. ಆದರೂ ಸಹ ಇದರಲ್ಲಿ ಸಾಹಿತ್ಯಗೆ ಹೆಚ್ಚೇನೂ ತೊಂದರೆ ಎನಿಸಲಿಲ್ಲ. ಫೇವರಿಟ್ ಹೀರೋ ಆಗಿದ್ದರಿಂದ ಎಲ್ಲವನ್ನೂ ಒಪ್ಪಿಕೊಂಡು ಸಂತೋಷದಿಂದ ಕುಣಿಯುತ್ತಾ ಮನೆಗೆ ಹೋದಳು. ಸಂತೋಷದಿಂದ ಮನೆಗೆ ಹೋದ ಸಾಹಿ ತಕ್ಷಣ ತನ್ನ ತಂದೆಯನ್ನು ಸುತ್ತು ಹಾಕಿಕೊಂಡು, ಡ್ಯಾಡಿ, ನನ್ನ ಕನಸು ನನಸಾಗಿದೆ. ನನ್ನ ಫೇವರಿಟ್ ಹೀರೋಗೆ ಕಾಸ್ಟ್ಯೂಮ್ ಡಿಸೈನಿಂಗ್ ಮಾಡುವ ಅವಕಾಶ ನನಗೆ ಸಿಕ್ಕಿದೆ. ಈ ಜನ್ಮಕ್ಕೆ ಇದು ಸಾಕು. ಒಂದೇ ಒಂದು ಚಾನ್ಸ್ ಅಂದಿದ್ದೆ, ದೇವರು ತಕ್ಷಣ ನನಗೆ ಕೊಟ್ಟು ಬಿಟ್ಟಿದ್ದಾನೆ. And I am so lucky daddy, so lucky ಎಂದು ಕೂಗಿದಳು. ಮುಂದೆ ಏನಾಗುತ್ತದೆಯೋ ಗೊತ್ತಿಲ್ಲದ ಸಾಹಿತ್ಯ ತುಂಬ ಸಂತೋಷದಿಂದ ಕೂಗುತ್ತಿದ್ದಾಗ ತನ್ನ ಕಣ್ಣೆದುರು ಮಗಳು ಅಷ್ಟು ಸಂತೋಷವಾಗಿರುವುದನ್ನು ನೋಡಿದ ರಘುನಂದನ್ ಅವರು ಮಗಳ ಸಂತೋಷವನ್ನು ನೋಡುತ್ತಾ ಇದ್ದರು. ಅಡುಗೆ ಮನೆಯಿಂದ ಆಗಷ್ಟೇ ಬರುತ್ತಿದ್ದ ಸುಮಿತ್ರಾ, ಈ ಫಿಲ್ಮ್ ಇಂಡಸ್ಟ್ರಿ ಅಷ್ಟೇನು ಒಳ್ಳೆಯದಲ್ಲ, ನೀನು ಆ ಇಂಡಸ್ಟ್ರಿಗೆ ಹೋಗುವುದು ನನಗೆ ಇಷ್ಟವಿಲ್ಲ ಅಂದರು. ಅದಕ್ಕೆ ಸಾಹಿ ಕುಣಿಯುವುದನ್ನು ನಿಲ್ಲಿಸಿ ಬೇಸರದಿಂದ, ಏನಮ್ಮ ಹಾಗಂತೀಯ? ನಾನು ಎಷ್ಟೋ ಕಷ್ಟಪಟ್ಟ ಮೇಲೆ ನನಗೆ ಈ ಅವಕಾಶ ಸಿಕ್ಕಿದೆ. ನೂರು ಜನರಲ್ಲಿ ನನ್ನ ಡಿಸೈನ್ ಇಷ್ಟವಾಗಿ ನನ್ನನ್ನು ಸೆಲೆಕ್ಟ್ ಮಾಡಿ ಈ ಆಫರ್ ಕೊಟ್ಟಿದ್ದಾರೆ ಅಮ್ಮ ಎಂದು ನೀರಸವಾಗಿ ಅಂದಳು. ನಿನ್ನ ಟ್ಯಾಲೆಂಟನ್ನು ನಾನು ಕಡಿಮೆ ಮಾಡಬೇಕು, ನಿನ್ನನ್ನು ಬೆಳೆಯದಂತೆ ತಡೆಯಬೇಕು ಅಂತ ನಾನು ಹೇಳುತ್ತಿಲ್ಲ ಮಗಳೇ. ಸಿನಿಮಾ ಇಂಡಸ್ಟ್ರಿ ಹೊರಗಿನಿಂದ ಕಾಣಿಸುವಷ್ಟು ಸುಂದರವಾಗಿಲ್ಲ. ಆ ಬಣ್ಣದ ಪ್ರಪಂಚದ ಹಿಂದೆ ಎಷ್ಟೋ ಕರಾಳ ಬದುಕುಗಳು ಇವೆ. ತೆರೆಯ ಮೇಲೆ ಸುಂದರವಾಗಿ ಕಾಣುವ ಹೀರೋಗಳೆಲ್ಲರೂ ತೆರೆಯ ಹಿಂದೆ ಅಷ್ಟೇ ಸುಂದರವಾಗಿರುತ್ತಾರೆಂದು ನಾವು ಅಂದುಕೊಳ್ಳುವುದು ತಪ್ಪು ಸಾಹಿ ಅಂದರು. ಅದೆಲ್ಲ ಏನಿಲ್ಲ ಅಮ್ಮ, ಆ ಹೀರೋ ತಾರಕ್ ಅಂಥವನಲ್ಲ, ಅವನು ತುಂಬ ಒಳ್ಳೆಯವನು ಎಂದು ಅವನ ಬಗ್ಗೆ ತುಂಬ ಹೆಮ್ಮೆಯಿಂದ ತನ್ನ ಅಮ್ಮನ ಜೊತೆ ಮಾತನಾಡಿದಳು ಸಾಹಿತ್ಯ. ನೀನು ಎಷ್ಟೇ ಹೇಳಿದರೂ ಸರಿ ಸಾಹಿ, ನೀನು ಆ ಹೀರೋಗೆ ಕಾಸ್ಟ್ಯೂಮ್ ಡಿಸೈನ್ ಮಾಡುವುದು ನನಗೆ ಇಷ್ಟವಾಗುತ್ತಿಲ್ಲ. ನೀನು ಯಾವುದಾದರೂ ಜಾಬ್ ಮಾಡುತ್ತೇನೆ ಎಂದಿದ್ದಕ್ಕೆ ಒಪ್ಪಿಕೊಂಡೆ, ಆದರೆ ಹೀಗೆ ಸಿನಿಮಾ ಇಂಡಸ್ಟ್ರಿ ಅಂದರೆ ನಾನು ಒಪ್ಪುತ್ತಿರಲಿಲ್ಲ ಅಂದರು ಸುಮಿತ್ರಾ. ತಾಯಿಯ ಮಾತುಗಳನ್ನು ಕೇಳಿದ ಸಾಹಿ ಬೇಸರಗೊಂಡು ತನ್ನ ತಂದೆಯ ಕಡೆ ನೋಡಿದಳು. ಅಲ್ಲಿಯವರೆಗೆ ಮಿಂಚುತ್ತಿದ್ದ ಮಗಳ ಮುಖ ಹಾಗೆ ಬೇಸರವಾಗುವುದನ್ನು ನೋಡಿದ ರಘುನಂದನ್ ಅವರು ಸುಮಿತ್ರಾ ಅವರಿಗೆ, ಅಬ್ಬಬ್ಬಾ ಸುಮಿತ್ರಾ, ಎಲ್ಲರೂ ಹಾಗೆ ಇರುವುದಿಲ್ಲ. ಫಿಲ್ಮ್ ಇಂಡಸ್ಟ್ರಿ ಯಾವಾಗಲೂ ಒಂದೇ ರೀತಿ ಇರುವುದಿಲ್ಲ. ಅಲ್ಲಿ ಒಳ್ಳೆಯವರು ಇರುತ್ತಾರೆ, ಕೆಟ್ಟವರು ಇರುತ್ತಾರೆ. ಹಾಗೆಂದು ಎಲ್ಲರನ್ನೂ ಒಂದೇ ಸಾಲಿನಲ್ಲಿ ನಿಲ್ಲಿಸುವುದು ಸರಿಯಲ್ಲ. ಅದು ಅಲ್ಲದೆ ನನ್ನ ಮಗಳಿಗೆ ಒಳ್ಳೆಯದೇನು ಕೆಟ್ಟದ್ದೇನು ಎಂದು ಎಲ್ಲವನ್ನು ನಾನು ಕಲಿಸಿದ್ದೇನೆ. ಅವಳು ನಾನು ತಲೆ ತಗ್ಗಿಸುವಂತಹ ಕೆಲಸವನ್ನು ಎಂದಿಗೂ ಮಾಡುವುದಿಲ್ಲ. ನನ್ನ ಮಗಳು ಅಷ್ಟು ಆತ್ಮವಿಶ್ವಾಸ ಇಲ್ಲದವಳಲ್ಲ. ಎಲ್ಲಿ ಹೇಗೆ ನಡೆದುಕೊಳ್ಳಬೇಕು, ಯಾರೊಂದಿಗೆ ಹೇಗೆ ಇರಬೇಕು ಎಂದು ಅವಳಿಗೆ ಚೆನ್ನಾಗಿ ಗೊತ್ತಿದೆ. ನನ್ನ ಮಗಳು ಆ ಹೀರೋಗೆ ಡಿಸೈನಿಂಗ್ ಮಾಡುತ್ತಾಳೆ, ಇದು ಫೈನಲ್ ಅಂದರು ರಘುನಂದನ್. ಅಯ್ಯೋ ಅದಲ್ಲ, ನಾನು ಹೇಳುತ್ತಿರುವುದು ನಿಮಗೆ ಅರ್ಥವಾಗುತ್ತಿಲ್ಲ.
ತೆರೆಯ ಮುಂದೆ ನಡೆಯುವುದು ಬೇರೆ, ತೆರೆಯ ಹಿಂದೆ ಏನು ನಡೆಯುತ್ತಿದೆಯೋ ನಮಗೆ ಗೊತ್ತಿಲ್ಲವಲ್ಲ. ನೀನು ಅವರೊಂದಿಗೆ ತುಂಬ ಎಚ್ಚರಿಕೆಯಿಂದ ಇರಬೇಕು ಎಂದು ಹೇಳಿದಳು ಸುಮಿತ್ರಾ. ಓಕೆ ಓಕೆ ಮಾತಾಶ್ರೀ, ನಾನು ತುಂಬ ಎಚ್ಚರಿಕೆಯಿಂದ ಇರುತ್ತೇನೆ. ಪ್ರತಿ ವಿಷಯವನ್ನು ನಿಮಗೆ ಹೇಳಿಯೇ ಮಾಡುತ್ತೇನೆ, ಸರಿನಾ ಎಂದು ಸಾಹಿತ್ಯ ಸುಮಿತ್ರಾ ಅವರ ಕೊರಳಿಗೆ ಕೈ ಹಾಕಿ ಅವರನ್ನು ಸುತ್ತಿಕೊಂಡಳು. ಮರುದಿನ ಬೆಳಿಗ್ಗೆ ಬೇಗ ಎದ್ದು ಹಾರಾಡುತ್ತಾ ತಯಾರಾಗುತ್ತಿದ್ದಳು ಸಾಹಿತ್ಯ. ಸುಮಿತ್ರಾ ಅವರು ಬಂದು ಆಶ್ಚರ್ಯದಿಂದ, ಅಯ್ಯೋ ದೇವರೇ, ನಾನು ನೋಡುತ್ತಿರುವುದು ಸಾಹಿಯನ್ನು ತಾನೇ ಎಂದು ತಕ್ಷಣ ರಘುನಂದನ್ ಅವರನ್ನು ಕರೆದುಕೊಂಡು ಬಂದರು. ರಘುನಂದನ್ ಅವರು ಸಾಹಿಯ ರೂಮ್ ಹತ್ತಿರ ಬಂದು ಮಗಳು ಆಗಲೇ ರೆಡಿಯಾಗಿರುವುದನ್ನು ನೋಡಿ ಒಳಗೆ ಬಂದು, ಏನಮ್ಮ ಇದು, ನೀನು ಯಾಕೆ ಇಷ್ಟು ಬೆಳಿಗ್ಗೆ ಎದ್ದಿದ್ದೀಯಾ, ಆರೋಗ್ಯ ಸರಿ ಇದೆಯಾ ಎಂದು ಹಣೆಯ ಮೇಲೆ ಕೈ ಇಟ್ಟು ನೋಡಿದರು. ಡ್ಯಾಡಿ, ನನಗೇನೂ ಆಗಿಲ್ಲ, ನಾನು ಚೆನ್ನಾಗಿದ್ದೇನೆ ಅಂದಳು. ಹಾಗಾದರೆ ಯಾಕಮ್ಮ ಯಾವಾಗಲೂ ಇಲ್ಲದಂತೆ ಇಂದು ಯಾಕೆ ಇಷ್ಟು ಬೆಳಿಗ್ಗೆ ಎದ್ದಿದ್ದೀಯಾ ಎಂದು ಸುಮಿತ್ರಾ ವ್ಯಂಗ್ಯವಾಗಿ ಕೇಳಿದರು. ಡ್ಯಾಡಿ ನೋಡಿ, ಅಮ್ಮ ನನ್ನನ್ನು ಹೇಗೆ ಕಾಡುತ್ತಿದ್ದಾರೆ ಎಂದು ತನ್ನ ತಂದೆಯ ಬಳಿ ಬಂದು ಮುದ್ದು ಮಾಡಿದಳು. ಏನಮ್ಮ, ನಾನು ನಿನ್ನನ್ನು ಎಲ್ಲಿ ಕಾಡಿದೆ? ಇದು ಮಿತಿ ಮೀರಿತು. ನಾನು ಇರುವುದನ್ನೇ ಹೇಳಿದ್ದು. ಇಷ್ಟು ದಿನ ನಾನು ಎಷ್ಟೇ ಕಿರುಚಾಡಿದರೂ ನೀನು ಯಾವತ್ತಾದರೂ ಬೆಳಿಗ್ಗೆ ಎದ್ದಿದ್ದೀಯಾ? ಇವತ್ತು ಮಾತ್ರ ಯಾಕೆ ಹೊಸದಾಗಿ ಹೀಗೆ ಎಂದು ಸುಮಿತ್ರಾ ಕೇಳಿದಾಗ, ಡ್ಯಾಡಿ ಎಂದು ಅವರ ಭುಜದ ಮೇಲೆ ತಲೆ ಇಟ್ಟುಕೊಂಡು, ಇವತ್ತು ನಾನು ನನ್ನ ಫ್ರೆಂಡ್ಸ್ ಎಲ್ಲರಿಗೂ ಪಾರ್ಟಿ ಕೊಡೋಣ ಅಂತಿದ್ದೇನೆ ಅಂದಳು. ಸುಮಿತ್ರಾ ಯಾಕೆ ಎಂದು ವ್ಯಂಗ್ಯವಾಗಿ ಕೇಳಿದರು. ನನಗೆ ಅಷ್ಟು ದೊಡ್ಡ ಹೀರೋಗೆ ಕಾಸ್ಟ್ಯೂಮ್ ಡಿಸೈನ್ ಮಾಡುವ ಅವಕಾಶ ಸಿಕ್ಕಿದೆಯಲ್ಲ, ಎಲ್ಲರಿಗೂ ಹೆಮ್ಮೆಯಿಂದ ಹೇಳಿ ಟ್ರೀಟ್ ಕೊಡಬೇಕಲ್ಲವೇ ಅಂದಳು. ಚೆನ್ನಾಗಿದೆ ನಿನ್ನ ಸಂಭ್ರಮ, ಆ ಕೆಲಸವೇ ಬೇಡ ಅಂದರೆ ಆ ಹೀರೋ ಪಕ್ಕದಲ್ಲಿ ಅಂದರೆ ಕಾಸ್ಟ್ಯೂಮ್ ಡಿಸೈನರ್ ಆಗುವ ಅವಕಾಶ ಸಿಕ್ಕಿದ್ದು ಅದೊಂದು ದೊಡ್ಡ ವಿಷಯ ಎಂಬಂತೆ ನೀನು ಪಾರ್ಟಿ ಕೊಡುವುದು ಎಂದು ಸುಮಿತ್ರಾ ವ್ಯಂಗ್ಯವಾಡಿದರು. ಹೌದು ಅಮ್ಮ, ಇದು ದೊಡ್ಡ ವಿಷಯವೇ. ಅಷ್ಟು ದೊಡ್ಡ ಹೀರೋಗೆ ಕಾಸ್ಟ್ಯೂಮ್ ಡಿಸೈನರ್ ಆಗುವುದು ಅಂದರೆ ಏನು ಸಾಮಾನ್ಯವಲ್ಲ. ನಾನು ಎಷ್ಟು ಟ್ಯಾಲೆಂಟೆಡ್ ಆಗಿರದೆ ಹೋದರೆ ಅಷ್ಟು ಜನರಲ್ಲಿ ನನ್ನನ್ನು ಆಯ್ಕೆ ಮಾಡುತ್ತಿದ್ದರಾ? ನಿನಗೆ ಹೊಟ್ಟೆ ಕಿಚ್ಚು ಅಮ್ಮ, ನನ್ನ ಟ್ಯಾಲೆಂಟ್ಗೆ ಒಳ್ಳೆಯ ಕೆಲಸ ಸಿಕ್ಕಿದೆ ಅಂತ ನಿನಗೆ ಹೊಟ್ಟೆ ಕಿಚ್ಚು. ನಾನು ಎಲ್ಲಿ ಮೇಲೆ ಹೋಗುತ್ತೇನೋ ಅಂತ ಎಂದು ಮೂತಿ ತಿರುಗಿಸಿದಳು ಸಾಹಿ. ರಘುನಂದನ್ ಅವರು, ಸರಿ ಮಗಳೇ, ನೀನು ನಿನ್ನ ಅಮ್ಮನ ಮಾತುಗಳನ್ನು ತಲೆಗೆ ತೆಗೆದುಕೊಳ್ಳಬೇಡ. ನೀನು ಹೋಗಿ ನಿನ್ನ ಫ್ರೆಂಡ್ಸ್ಗೆ ಸಂತೋಷವಾಗಿ ಟ್ರೀಟ್ ಕೊಡು ಹೋಗು ಎಂದು ಜೇಬಿನಿಂದ ದುಡ್ಡು ತೆಗೆದು ಸಾಹಿತ್ಯಾಳ ಕೈಯಲ್ಲಿ ಇಟ್ಟರು. ಗುಡ್ ಡ್ಯಾಡಿ ಎಂದು ಅವರ ಕೆನ್ನೆಗೆ ಮುತ್ತು ಕೊಟ್ಟು ಬಾಯ್ ಡ್ಯಾಡಿ, ಬಾಯ್ ಮಮ್ಮಿ ಎಂದು ಹೇಳಿ ಸಾಹಿತ್ಯ ಹೊರಟು ಹೋದಳು. ಸಾಹಿ ಅಲ್ಲಿಂದ ಕಾಲೇಜಿಗೆ ಹೋಗಿ ಫ್ರೆಂಡ್ಸ್ ಎಲ್ಲರಿಗೂ ಹುರುಪಿನಿಂದ ತಾನು ಹೀರೋ ತಾರಕ್ಕೆ ಕಾಸ್ಟ್ಯೂಮ್ ಡಿಸೈನ್ ಮಾಡುವ ಅವಕಾಶ ಸಿಕ್ಕಿದೆ ಎಂದು ಕೂಗಿದಳು.
ಅವಳ ಫ್ರೆಂಡ್ಸ್ ಎಲ್ಲರೂ ವಾವ್ ಎಂದು ಆಶ್ಚರ್ಯದಿಂದ ನೋಡಿ, ಏ ಕಂಗ್ರಾಟ್ಸ್ ಎಂದು ಒಂದೇ ಸಲ ಗಟ್ಟಿಯಾಗಿ ಕೂಗಿದರು. Thanks friends, ಬನ್ನಿ ನಿಮ್ಮೆಲ್ಲರಿಗೂ ನಾನು ಒಳ್ಳೆಯ ರೆಸ್ಟೋರೆಂಟ್ನಲ್ಲಿ ಟ್ರೀಟ್ ಕೊಡಿಸುತ್ತೇನೆ ಎಂದು ಹೇಳಿ ತನ್ನ ಫ್ರೆಂಡ್ಸ್ ಬ್ಯಾಚ್ನ ಎಲ್ಲರನ್ನೂ, ಅಂದರೆ ಅವಳ ಫ್ರೆಂಡ್ಸ್ ಒಟ್ಟು ಹತ್ತು ಜನ, ಎಲ್ಲರನ್ನೂ ಕರೆದುಕೊಂಡು ರೆಸ್ಟೋರೆಂಟ್ಗೆ ಹೋದಳು. ಸಾಯಿ ಹಾಗೆ ಹೇಳಿದ ಕೂಡಲೇ ಅವಳ ಫ್ರೆಂಡ್ ಶ್ರಾವಣಿ, ಏಯ್ ಸಾಯಿ, ಸಿನಿಮಾ ಜನರೊಂದಿಗೆ ಎಚ್ಚರಿಕೆಯಿಂದ ಇರಬೇಕು, ನೀನು ಸ್ವಲ್ಪವೂ ಅಜಾಗರೂಕತೆಯಿಂದ ಇದ್ದರೆ ನಮಗೆ ನಷ್ಟ ಎಂದು ಸಾಹಿಯ ಹತ್ತಿರ ಬಂದು ಮೆಲ್ಲಗೆ ಹೇಳಿದಳು. ಹಾಂ ಸರಿ, ನಾನು ಎಚ್ಚರಿಕೆಯಿಂದ ಇರುತ್ತೇನೆ ಬಿಡು. ಅದು ಅಲ್ಲದೆ ನನ್ನ ಹೀರೋ ತಾರಕ್ ನೀನು ಅಂದುಕೊಂಡ ಹಾಗೆ ಅಲ್ಲ, ಅವನು ತುಂಬ ಒಳ್ಳೆಯವನು ಎಂದು ಸಾಹಿ ಅಮಾಯಕವಾಗಿ ಹೇಳಿದಳು. ಹೀಗೆ ಆ ದಿನ ಪೂರ್ತಿ ಸಂತೋಷವಾಗಿ ಎಂಜಾಯ್ ಮಾಡುತ್ತಾ ತನಗೆ ಹೀರೋ ತಾರಕ್ಗೆ ಮುಂದಿನ ಸಿನಿಮಾದಲ್ಲಿ ಕಾಸ್ಟ್ಯೂಮ್ ಡಿಸೈನ್ ಮಾಡುವ ಚಾನ್ಸ್ ಸಿಕ್ಕಿದೆ ಎಂದು ಎಲ್ಲರಿಗೂ ಹೇಳಿಕೊಂಡು ಹೆಮ್ಮೆಯಿಂದ ಫೀಲ್ ಆದಳು. ಆದರೆ ಅವಳಿಗೆ ಆಗ ಪದ್ಮವ್ಯೂಹದಿಂದ ಹೊರಬರಲಾಗದಂತೆ ಸಿಕ್ಕಿಬಿದ್ದಿದ್ದಾಳೆ ಎಂದು ಅವಳಿಗೆ ತಿಳಿದಿರಲಿಲ್ಲ. ಇದನ್ನೆಲ್ಲ ಹಿಂದೆ ನಿಂತು ಆಗಾಗ ಗಮನಿಸುತ್ತಾ ತಾರಕ್ಗೆ ತಿಳಿಸುತ್ತಲೇ ಇದ್ದನು ಅವನ ಅಸಿಸ್ಟೆಂಟ್ ವಿಶಾಲ್. ವಿಶಾಲ್ ಹೇಳಿದ ವಿಷಯಗಳನ್ನು ಕೇಳಿ ತಾರಕ್ ಸ್ಯಾಡಿಸ್ಟಿಕ್ ನಗುವನ್ನು ನಗುತ್ತಿದ್ದನು. ಹಾರು ಹಾರು, ನೀನು ಎಷ್ಟು ದೂರ ಹಾರುತ್ತೀಯೋ ಅಷ್ಟು ದೂರ ಹಾರು, ಒಮ್ಮೆ ನನ್ನ ಹತ್ತಿರ ಬಂದರೆ ಆ ನಿನ್ನ ರೆಕ್ಕೆಗಳನ್ನು ಕತ್ತರಿಸಿ ಹಾಕುತ್ತೇನೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡನು. ಆ ದಿನ ಸಂಜೆ ಸಾಹಿತ್ಯ ಸಂತೋಷದಿಂದ ಮನೆಗೆ ಹೋದಳು. ಸಂತೋಷದಿಂದ ಹೋಗಿ ಅಂದು ತನ್ನ ಫ್ರೆಂಡ್ಸ್ ಜೊತೆ ಹೇಗೆ ಎಂಜಾಯ್ ಮಾಡಿದಳು ಎಂದು ತನ್ನ ಡ್ಯಾಡಿಗೆ ಹೇಳಿದಳು. ಹೀಗೆ ಹತ್ತು ದಿನಗಳ ತನಕ ಅವಳ ಹೊಸ ಸಿನಿಮಾದ ಶೂಟಿಂಗ್ ಶುರು ಆಗದೆ ಹತ್ತು ದಿನಗಳ ನಂತರ ಶುರುವಾಗುತ್ತಿರುವ ಮೂವಿಗಾಗಿ ಎರಡು ದಿನಗಳ ಮುಂಚೆಯೇ ವರ್ಕ್ ಮಾಡಿ ತೋರಿಸು ಎಂದು ಸಾಹಿಗೆ ಫೋನ್ ಮಾಡಿ ಹೇಳಿದನು ತಾರಕ್. ಒಂದು ವಾರದ ನಂತರ ನೇರವಾಗಿ ಶೂಟಿಂಗ್ ಓಪನಿಂಗ್ ಸ್ಪಾಟ್ಗೆ ಬಾ ಎಂದು ಕರೆ ಮಾಡಿದ್ದರಿಂದ ಸಾಹಿತ್ಯ ಶೂಟಿಂಗ್ ಸ್ಪಾಟ್ಗೆ ಹೋದಳು. ಹೊಸ ಸಿನಿಮಾ ಆಗಿರುವುದರಿಂದ ಪೂಜಾ ಕಾರ್ಯಕ್ರಮಗಳೆಲ್ಲ ಮುಗಿದ ನಂತರ ಆಗಷ್ಟೇ ಡೈರೆಕ್ಟರ್ ಜೊತೆ ಒಂದು ಕಡೆ ಕೂತು ಮಾತನಾಡುತ್ತಿದ್ದನು ತಾರಕ್. ಸಾಹಿತ್ಯ ಅಲ್ಲಿಗೆ ಹೋಗಿ ತನ್ನ ಡಿಸೈನ್ಗಳನ್ನು ತೋರಿಸಿದಾಗ ಎಲ್ಲವನ್ನು ಮತ್ತೊಮ್ಮೆ ಚೆಕ್ ಮಾಡುತ್ತಾ, ಗುಡ್, ತುಂಬ ಚೆನ್ನಾಗಿ ಮಾಡಿದ್ದೀಯ, ನಿನ್ನ ವರ್ಕ್ನಲ್ಲಿ ತುಂಬ ಇಂಪ್ರೂವ್ಮೆಂಟ್ ಬಂದಿದೆ ಎಂದು ಅವಳನ್ನು ಹೊಗಳಿದನು. ಅದನ್ನು ಕೇಳಿದ ಸಾಹಿತ್ಯ ಕೂಡ, ವಾವ್ ಸೂಪರ್, ನಿಜವಾಗಿಯೂ ಅಷ್ಟು ದೊಡ್ಡ ಹೀರೋ ಆಗಿದ್ದರೂ ಇವನಿಗೆ ಸ್ವಲ್ಪವೂ ಅಹಂಕಾರ ಇಲ್ಲ, ಹೀರೋ ಹೆಸರಿನಂತೆಯೇ ಮನಸ್ಸು ತುಂಬ ಮನಸ್ಸು ಕೂಡ ತುಂಬ ದೊಡ್ಡದು ಎಂದು ಮನಸ್ಸಿನಲ್ಲಿಯೇ ಉಬ್ಬಿ ಹೋಗಿ thank you sir, thank you very much ಅಂದಳು. ಹೀಗೆ ಎರಡು ದಿನಗಳ ಕಾಲ ಅವಳು ಯಾವ ಡಿಸೈನ್ ಮಾಡಿದರೂ ಸೂಪರ್ ಎಂದು ಹೇಳಿದಾಗ ಸಾಹಿ ಕೂಡ ಸಂತೋಷದಿಂದ ಫೀಲ್ ಆದಳು. ತಾರಕ್ ಸಾಹಿಯೊಂದಿಗೆ ಈ ಡಿಸೈನ್ ತುಂಬ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಎಲ್ಲ ಚೆನ್ನಾಗಿವೆ ಎಂದು ಹೇಳಿ ಇದೇ ಡಿಸೈನನ್ನು ಇದೇ ರೀತಿ ಇಂಪ್ಲಿಮೆಂಟ್ ಮಾಡಿ ರೆಡಿ ಮಾಡಿ ಮೊದಲ ದಿನದ ಶೂಟಿಂಗಿಗೆ ಇದೇ ಕಾಸ್ಟ್ಯೂಮ್ ಓಕೆ ಮಾಡು ಎಂದು ಸಾಹಿಗೆ ಹೇಳಿ ಡೈರೆಕ್ಟ್ಗೂ ಡೈರೆಕ್ಟರ್ಗೂ ಅದೇ ವಿಷಯ ಹೇಳಿದನು. ಓಕೆ ಸರ್, ಶೋರ್ ಎಂದು ಸಂತೋಷದಿಂದ ಅಲ್ಲಿಂದ ಹೋಗುತ್ತಿದ್ದ ಸಾಹಿಯನ್ನು ನೋಡಿ, ಇನ್ನೂ ಎರಡು ದಿನಗಳಲ್ಲಿ ಸಿನಿಮಾ ಶುರು ಆಗುತ್ತದೆ ಎಂದು ಕುತಂತ್ರದಿಂದ ನಕ್ಕನು ತಾರಕ್. ಎರಡು ದಿನಗಳ ನಂತರ ಶೂಟಿಂಗ್ ಶುರು ಆಗುವ ದಿನ ತನ್ನ ಕಾಸ್ಟ್ಯೂಮ್ ತಂದು ಅಲ್ಲಿ ಡೈರೆಕ್ಟರ್ಗೆ ಕೊಟ್ಟಳು ಸಾಹಿತ್ಯ. ಸ್ವಲ್ಪ ಸಮಯದ ನಂತರ ಶೂಟಿಂಗ್ ಶುರು ಆಗುತ್ತಿರುವಾಗ ಡ್ರೆಸ್ ಬದಲಾಯಿಸಲು ಕ್ಯಾರವ್ಯಾನ್ಗೆ ಹೋದನು ತಾರಕ್. ಐದು ನಿಮಿಷಗಳ ನಂತರ ಸ್ಟಾಫ್ ಜೊತೆ ನಗುತ್ತಾ ಮಾತನಾಡುತ್ತಿದ್ದ ಸಾಹಿಯ ಹತ್ತಿರ ಬಂದು, ಮಿಸ್ ಸಾಹಿತ್ಯ ಎಂದು ಗಟ್ಟಿಯಾಗಿ ಕೂಗಿದನು ತಾರಕ್. ತಾರಕನ ಆ ಕೂಗಿಗೆ ಹೆದರಿ ಕೈಯಲ್ಲಿದ್ದ ಜ್ಯೂಸ್ ಗ್ಲಾಸನ್ನು ಕೆಳಗೆ ಬಿಟ್ಟಳು ಸಾಹಿ. ಅದರಿಂದ ಜ್ಯೂಸ್ ಎಲ್ಲ ಅವಳ ಡ್ರೆಸ್ ಮೇಲೆ ಚೆಲ್ಲಿ ಡ್ರೆಸ್ ಹಾಳಾಗಿ ಹೋಯಿತು. ತಾರಕ್ನ ಕರೆಯಿಂದ ತಿರುಗಿ ನೋಡಿದ ಸಾಹಿತ್ಯಗೆ ಉರಿಯುತ್ತಿರುವ ಕಣ್ಣುಗಳಿಂದ ತನ್ನನ್ನೇ ನೋಡುತ್ತಿದ್ದ ತಾರಕ್ ಕಾಣಿಸಿದನು. ಆ ಕಣ್ಣುಗಳ ಕೋಪಕ್ಕೆ ಮತ್ತು ವಾಯ್ಸ್ನ ಬೇಸ್ಗೆ ಹೆದರಿ ನಡುಗುತ್ತಿದ್ದ ಸಾಹಿತ್ಯ, ಏ ಏನ್ ಸರ್ ಎಂದು ಕೇಳಿದಳು. ಅಷ್ಟೇ ಕೋಪದಿಂದ ಮುಂದೆ ಬಂದು, ಏನಿದು ಡ್ರೆಸ್ ಚೀಪಾಗಿ? ನೀನು ನನಗೆ ತೋರಿಸಿದ ಕಲರ್ ಕಾಂಬಿನೇಷನ್ ಏನು? ಇಲ್ಲಿ ನನಗೆ ಮ್ಯಾನುಫ್ಯಾಕ್ಚರ್ ಮಾಡಿದ ಕಲರ್ಸ್ ಏನು? ಈ ಫ್ಯಾಬ್ರಿಕ್ ಯಾಕೆ ಇಷ್ಟು ಚೀಪಾಗಿ ಇದೆ? ಏನಂತ ಅಂದ್ಕೊಂಡಿದ್ದೀಯ ನೀನು? ನಿನ್ನಂತೆ ಚೀಪ್ ಕ್ವಾಲಿಟಿ ಡ್ರೆಸ್ ಹಾಕಿಕೊಳ್ಳುವವನು ಎಂದು ನಿನಗೆ ಕಾಣಿಸುತ್ತಿದ್ದೇನೆಯೇ? ನೀನು ಹಾಕಿಕೊಳ್ಳುವಂತಹ ಈ ಚೀಪ್ ಕ್ವಾಲಿಟಿ ಮೆಟೀರಿಯಲ್ ನನಗೆ ತಂದು ಕೊಟ್ಟರೆ ಹಾಕಿಕೊಳ್ಳುತ್ತೇನೆ ಅಂದುಕೊಂಡೆಯಾ ಎಂದು ಜೋರು ಜೋರಾಗಿ ಕೂಗಿದನು. ತಾರಕ್ ಮಾತನಾಡುತ್ತಿದ್ದ ಮಾತುಗಳಿಗೆ ಸಾಹಿಯ ಕಣ್ಣುಗಳಲ್ಲಿ ನೀರು ತುಂಬಿ ತಲೆ ತಗ್ಗಿಸಿದಳು. ಏನು, ನಾನು ಮಾತನಾಡುತ್ತಿದ್ದರೆ ತಲೆ ತಗ್ಗಿಸಿದರೆ ಏನಂತ ಅರ್ಥ? ಛೀ ಛೀ, ನಿನ್ನಂತಹ ಮಿಡಲ್ ಕ್ಲಾಸ್ ಪೀಪಲ್ಸ್ಗೆ ಆಫರ್ ಕೊಟ್ಟಿದ್ದೇ ನನ್ನ ತಪ್ಪು. ನಿನ್ನ ಡ್ರೆಸ್ ಸೆನ್ಸ್ ನೋಡಿದಾಗಲೇ ನಿನ್ನನ್ನು ರಿಜೆಕ್ಟ್ ಮಾಡಬೇಕಿತ್ತು. ನಿನ್ನ ಟ್ಯಾಲೆಂಟನ್ನು ಎನ್ಕರೇಜ್ ಮಾಡೋಣ ಅಂದುಕೊಂಡು ತಪ್ಪು ಮಾಡಿದೆ ಅಂದನು ಮೇಲಿನಿಂದ ಕೆಳಗಿನ ತನಕ ಅವಳ ಡ್ರೆಸ್ ನೋಡುತ್ತಾ. ಹುಡುಗಿ ತಾನೇ, ನಿನ್ನನ್ನು ಎನ್ಕರೇಜ್ ಮಾಡಿದರೆ ಏನಾದರೊಂದು ಸಾಧನೆ ಮಾಡುತ್ತೀಯಾ ಅಂದುಕೊಂಡೆ. ಆದರೆ ನೀನು, ನಿನ್ನನ್ನು ನಿನ್ನ ಸೌಂದರ್ಯವನ್ನು ನೋಡಿಕೊಂಡು ನಾನು ಹೇಗೆ ಡಿಸೈನ್ ಮಾಡಿದರೂ ಸರ್ ಏನೂ ಅನ್ನಲ್ಲ, ನನ್ನ ಸೌಂದರ್ಯ ನೋಡಿ ತಲ್ಲೀನರಾಗುತ್ತಾರೆ ಅಂದುಕೊಂಡೆಯಾ? ನಿನ್ನ ಚೀಪ್ ಮೆಂಟಾಲಿಟಿ ತೋರಿಸಿದೆ ಎಂದು ಅಸಹ್ಯವಾಗಿ ಮಾತನಾಡುತ್ತಿದ್ದಾಗ ಪಕ್ಕದಲ್ಲಿ ಇದ್ದ ಅಸಿಸ್ಟೆಂಟ್, ಸ್ಟಾಫ್ ಎಲ್ಲರೂ ಅವಳನ್ನು ಬೇರೆ ರೀತಿಯಲ್ಲಿ ನೋಡಿದರು. ತಲೆ ತಗ್ಗಿಸಿ ಆ ನೋಟಗಳನ್ನು ಅನುಭವಿಸುತ್ತಿದ್ದ ಸಾಹಿತ್ಯ ತಲೆ ಎತ್ತಿ ತಾರಕ್ನನ್ನು ನೋಡುವ ಧೈರ್ಯವನ್ನು ಮಾಡಲಿಲ್ಲ. ತಲೆ ತಗ್ಗಿಸಿ ನಿಂತಿದ್ದ ಸಾಹಿತ್ಯಳನ್ನು ಟಾಪ್ ಟು ಬಾಟಮ್ ಸ್ಕ್ಯಾನ್ ಮಾಡುತ್ತಿದ್ದನು. ಸಾಹಿತ್ಯ ಅಳುತ್ತಿದ್ದಾಳೆ ಎಂಬುದಕ್ಕೆ ಸಾಕ್ಷಿಯಾಗಿ ಅವಳ ಕಣ್ಣಿನಿಂದ ಕಣ್ಣೀರು.
ಕೆಳಗೆ ಜಾರುತ್ತಿದ್ದಾಗ ಅದನ್ನು ಗಮನಿಸುತ್ತಿದ್ದ ತಾರಕ್ ಆ ಸಮಯಕ್ಕೆ ತನ್ನ ಈಗೋ ತೃಪ್ತಿಪಡಿಸಿಕೊಂಡು ಸೈಡ್ ಸ್ಮೈಲ್ ಮಾಡುತ್ತಾ, ಇನ್ನು ಏನು ಇಲ್ಲಿ ನಿಂತಿದ್ದೀಯಾ? ನಿನ್ನಿಂದ ನನ್ನ ಮೊದಲ ದಿನದ ಶೂಟಿಂಗ್ ಎಲ್ಲ ಹಾಳಾಗಿ ಹೋಯಿತು, ಛೀ ಎಂದು ಅವಳನ್ನು ಅಸಹ್ಯಿಸಿಕೊಂಡು ಕ್ಯಾರವಾನ್ಗೆ ಹೋದನು. ನಿಜ ಹೇಳಬೇಕೆಂದರೆ ಸಾಹಿ ರೆಡಿ ಮಾಡಿದ ಡ್ರೆಸ್ ತುಂಬ ಚೆನ್ನಾಗಿತ್ತು. ತಾರಕ್ಕೂ ತುಂಬ ಇಷ್ಟವಾಗಿತ್ತು. ತಾರಕ್ ಡ್ರೆಸ್ ಹಾಕಿಕೊಂಡು ಟಚ್ ಅಪ್ ಮಾಡಿಕೊಳ್ಳುತ್ತಿರುವಾಗ ಕ್ಯಾರವಾನ್ ಒಳಗೆ ಗ್ಲಾಸಿನಿಂದ ಸಾಹಿತ್ಯ ಸ್ಟಾಫ್ ಜೊತೆ ನಗುತ್ತಾ ಮಾತನಾಡುತ್ತಿರುವುದನ್ನು ನೋಡಿದನು. ನೀನು ನಗುತ್ತಿರುವುದು ನನಗೆ ಇಷ್ಟವಾಗುತ್ತಿಲ್ಲವೇ? ಇಷ್ಟು ದಿನ ನಕ್ಕ ನಗು ಸಾಕು, ಇನ್ಮುಂದೆ ನಿನ್ನ ಮುಖದಲ್ಲಿ ಆ ನಗುವೇ ಇಲ್ಲದಂತೆ ಮಾಡದಿದ್ದರೆ ನನ್ನ ಈಗೋ ತೃಪ್ತಿ ಆಗುವುದಿಲ್ಲವಲ್ಲ ಅಂದುಕೊಂಡು ಈ ಪ್ಲಾನ್ ಹಾಕಿಕೊಂಡು ಸಾಹಿಯ ಬಳಿ ಅದನ್ನು ಜಾರಿಗೆ ತಂದನು. ಸಾಹಿಯ ಕಣ್ಣಿನಲ್ಲಿ ಕಣ್ಣೀರು ನೋಡಿ ತೃಪ್ತಿ ಹೊಂದಿದ ತಾರಕ್ ಸಂತೋಷದಿಂದ ಕ್ಯಾರವನ್ಗೆ ಹೋಗಿ ವಿಂಡೋ ಗ್ಲಾಸ್ನಿಂದ ನೋಡುತ್ತಿದ್ದನು. ತಾರಕ್ ಹೋದ ನಂತರವೂ ಅಲ್ಲೇ ಅಳುತ್ತಾ ನಿಂತಿದ್ದ ಸಾಹಿತ್ಯಾಳನ್ನು ನೋಡಿ ಗೆಲುವಿನ ಹೆಮ್ಮೆಯಿಂದ ನಕ್ಕನು ತಾರಕ್. ಅಲ್ಲೇ ಅಳುತ್ತಿದ್ದ ಸಾಹಿತ್ಯಾಳನ್ನು ಜ್ಯೂಸ್ ಬಿದ್ದಿದ್ದರಿಂದ ತೇವವಾಗಿದ್ದ ಡ್ರೆಸ್ನಿಂದ ಅವಳ ಸೌಂದರ್ಯವನ್ನು ನೋಡುತ್ತಾ ಸ್ಟಾಫ್ ಗುಸುಗುಸು ಎಂದು ಮಾತನಾಡು ಮಾತನಾಡಿಕೊಳ್ಳುತ್ತಿರುವುದು ಕೇಳಿ ತಾನಿನ್ನು ಅಲ್ಲಿರಲು ಸಾಧ್ಯವಿಲ್ಲ ಎಂದು ಶೂಟಿಂಗ್ ಲೊಕೇಶನ್ನಿಂದ ಬೇಗ ಬೇಗ ನಡೆದು ಹೋದಳು ಸಾಹಿತ್ಯ. ಈ ಕತೆ ಇನ್ನೂ ಮುಂದುವರೆಯಲಿದೆ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟ ಆಗ್ತಾ ಇದೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆದರೆ ಗೊತ್ತಲ್ವಾ ಏನು ಮಾಡಬೇಕು ಅಂತ? ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೋಬೇಕು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಬೇಕು, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ನಮಗೆ ತಿಳಿಸ್ಕೊಡ್ಬೇಕು. ಹಾಗೆ ವಿಡಿಯೋ ಮತ್ತು ಸ್ಟೋರಿ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಮ್ಮ ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು friends. Thank you, thank you so much.